ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ, ಶೇರ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ಈ ಮೆಡಿಕಲ್ ವಿಡಿಯೋಸನ್ನು ಪ್ರೆಸೆಂಟ್ ಮಾಡಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ blocked tubes, blocked fallopian tubes ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬಿಫೋರ್ ಸ್ಟಾರ್ಟಿಂಗ್ the video, ಈ ಫೆಲೋಪಿಯನ್ ಟ್ಯೂಬ್ಸ್ ಅಂದರೆ ಏನು, ಇವುಗಳ ಕೆಲಸ ಏನು, ಇವುಗಳು ಬ್ಲಾಕ್ ಆದರೆ ಏನಾಗತ್ತೆ, ಸೊ ಇವೆಲ್ಲದರ ಬಗ್ಗೆ ಸ್ವಲ್ಪ ಅನಾಟಮಿ, ಫಿಸಿಯಾಲಜಿಯನ್ನು ಫಸ್ಟು ತಿಳ್ಕೊಳ್ಳೋಣ.
ನೀವು ಇಲ್ಲಿ ಗರ್ಭಕೋಶವನ್ನ ನೋಡ್ತಾ ಇದ್ದೀರಾ ಅಥವಾ ಯೂಟ್ರಸ್, ಅಂಡ್ ಇದು ಫೆಲೋಪಿಯನ್ ಟ್ಯೂಬ್. ಸೊ ಇಲ್ಲಿ ನೀವು ನೋಡ್ಬೋದು, ಈ ಫೆಲೋಪಿಯನ್ ಟ್ಯೂಬ್ಸ್ ಏನಾಗಿದೆ, ಇಲ್ಲಿ ಬ್ಲಾಕ್ ಆಗಿದೆ, ಇಲ್ಲಿ ಈ ತರ ಸ್ಕಾರಿಂಗ್ ಆಗೋಗಿದೆ. ಅಂಡ್ ಇದರಿಂದ ಈ ಟ್ಯೂಬ್, ಪೈಪ್ ತರ ಇರುವಂತ ಒಂದು ಟ್ಯೂಬ್ ಏನಾಗಿದೆ, ಇದು ಬ್ಲಾಕ್ ಆಗಿದೆ. ಇಲ್ಲಿ ನೀವು ನೋಡ್ತೀರಾ, ಇಲ್ಲಿ ಈ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಇಲ್ಲಿ ಬ್ಲಾಕೇಜ್ ಆಗಿದೆ. ಸೊ ಈ ಅಂಡಾಶಯದಿಂದ ಬರುವಂತಹ ಎಗ್ ಅಂಡ್ ಈ ಯೋನಿಯಿಂದ ಇಲ್ಲಿ ಗರ್ಭಕೋಶದ ಒಳಗೆ ಎಂಟ್ರಿ ಪಡೆಯುವಂತ ಸ್ಪರ್ಮ್ ಇಲ್ಲಿ ಮೀಟ್ ಆಗ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಯಾಕಂದ್ರೆ ಇದಕ್ಕೆ ಮೂವ್ ಮಾಡಕ್ಕೇನೆ ಆಗ್ತಾ ಇರೋದಿಲ್ಲ because of this obstruction, ಇಲ್ಲಿ ಬ್ಲಾಕ್ ಇರೋದ್ರಿಂದ. ಅಂಡ್ ಆದ್ರಿಂದ ಈ ತರದ ಪ್ರಾಬ್ಲಮ್ ಇದ್ದಂತ ಮಹಿಳೆಯರಿಗೆ ಮಕ್ಕಳನ್ನ ಮಾಡ್ಕೊಳ್ಳಿಕ್ಕೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು. Because ಮಗುವನ್ನ ಮಾಡ್ಕೊಳ್ಳಿಕ್ಕೆ ಈ ಸ್ಪರ್ಮ್ ಬಂದು ಈ ಓವಮ್ ಜೊತೆ ಮೀಟ್ ಆಗ್ಬೇಕು, ಆವಾಗ್ಲೇ ಒಂದು ಎಂಬ್ರಿಯೋ ಡೆವಲಪ್ ಆಗ್ತಾ ಇರುತ್ತೆ. ಸೊ ಯಾವಾಗ ಈ ಯೋನಿಯ ಒಳಗೆ ಈ ಮೇಲ್ ಪಾರ್ಟ್ನರ್ ಶುಕ್ರಾಣುವನ್ನ ಇಜಾಕ್ಯುಲೇಟ್ ಮಾಡ್ತಾರೆ, ಅದು ಇಲ್ಲಿಂದ ಮೂವ್ ಆಗತ್ತೆ. ಮೂವ್ ಹಾಕೊಂಡು ಈ ಗರ್ಭಕೋಶದ ಒಳಗಡೆಯಿಂದ ಇದು ಈ ಟ್ಯೂಬ್ಸ್ ಮೂಲಕ ಇಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಇಲ್ಲಿ ಅಂಡಾಶಯದಿಂದ ಈ ಅಂಡಾಣು ಬರುತ್ತೆ. ಇವೆರಡೂ ಕೂಡ್ಕೊಂಡು ಒಂದು ಎಂಬ್ರಿಯೋವನ್ನ ಫಾರ್ಮ್ ಮಾಡ್ಬೇಕಾಗತ್ತೆ. ಯಾವಾಗ ಈ ರೀತಿ ಬ್ಲಾಕೇಜ್ ಇರುತ್ತೆ, ಯಾವಾಗ ಈ ರೀತಿ ಏನಾದ್ರೂ ಸ್ಕಾರಿಂಗ್ ಇರುತ್ತೆ, ಉರಿಯೂತ ಇರುತ್ತೆ, ಆವಾಗ ಏನಾಗೋಗತ್ತೆ, ಈ ಮೂವ್ಮೆಂಟ್ ಆಫ್ the sperm ಆಗೋದಿಲ್ಲ. ಯಾವಾಗ ಸ್ಪರ್ಮ್ ಮೂವ್ ಆಗೋದಿಲ್ಲ ಆವಾಗ ಏನಾಗತ್ತೆ, ಇಲ್ಲಿ ಈ ಫರ್ಟಿಲೈಸೇಷನ್ ಆಗೋದಿಲ್ಲ ಅಂಡ್ ಮಹಿಳೆಗೆ ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ.
ಈಗ ನೀವು ನೋಡಿದ್ರಿ ಈ ಫೆಲೋಪಿಯನ್ ಟ್ಯೂಬ್ಸು ಏನು ಕೆಲಸ ಮಾಡ್ತಾ ಇರ್ತವೆ ಅಂತ. ಸೊ ಯಾಕೆ ಈ ಟ್ಯೂಬ್ ಬ್ಲಾಕ್ ಆಗ್ಬೋದು? ಸೊ ಈ ಟ್ಯೂಬ್ ತುಂಬ ನ್ಯಾರೋ, ತುಂಬ ಚಿಕ್ಕದಾಗಿರೋದ್ರಿಂದ ಏನೇ ಒಂದು ಚಿಕ್ಕ ಉರಿಯೂತ, ಇನ್ಫೆಕ್ಷನ್ನು, ಟ್ರಾಮಾ ಏನೇ ಆದ್ರೂ ಇಲ್ಲಿ ಬ್ಲಾಕ್ ಆಗುವಂಥ ಚಾನ್ಸಸ್ ಇರುತ್ತೆ.
ಸೊ ಫಸ್ಟ್ ಕಾಮನ್ ಕಾಸ್ ಯಾವುದು ಈ ಟ್ಯೂಬನ್ನು ಬ್ಲಾಕ್ ಮಾಡುತ್ತೆ? ಅದು ಈ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಥವಾ ಶ್ರೋಣಿಯ ಉರಿಯೂತದ ಕಾಯಿಲೆ. ಶ್ರೋಣಿಯ ಉರಿಯೂತದ ಕಾಯಿಲೆ ಬಹಳಷ್ಟು ಕಾರಣದಿಂದ ಆಗ್ಬೋದು. ಮೋಸ್ಟ್ ಕಾಮನ್ ಕಂಡೀಷನ್ ಅಂದರೆ ಇನ್ಫೆಕ್ಷನ್. ಈ ಲೈಂಗಿಕವಾಗಿ ಹರಡುವಂಥ ಇನ್ಫೆಕ್ಷನ್ ಇರ್ಬೋದು, ಕ್ಲೆಮಿಡಿಯಾ, ಗೊನೋರಿಯಾ, ಈ ಥರದ ಇನ್ಫೆಕ್ಷನ್ಸ್ ಎಲ್ಲ ಆದಾಗ ಏನಾಗುತ್ತೆ, ಅದು ಇಡೀ ಗರ್ಭಕೋಶ, ಇಡೀ ಈ ಪೆಲ್ವಿಸ್ ಅಲ್ಲಿ ಉರಿಯೂತವನ್ನ ಮಾಡ್ತಾ ಇರುತ್ತೆ. ಈ ಥರದ ಉರಿಯೂತ ಈ ಶ್ರೋಣಿಯಲ್ಲಿ ಬಿಟ್ಟು ನಿಮ್ಮ ಫೆಲೋಪಿಯನ್ ಟ್ಯೂಬ್ಸಲ್ಲೂ ಸಹ ಹರಡಬಹುದು. ಆ್ಯಂಡ್ ಈ ಉರಿಯೂತ ಆದಾಗ ಅಲ್ಲಿ ಸ್ಕಾರಿಂಗ್ ಆಗೋದು, ಬ್ಲಾಕ್ ಆಗೋದು ಆಗ್ತಾ ಇರಬಹುದು. ಎರಡನೇ ಕಾಸ್ ಅಂತ ಹೇಳಿದರೆ ಎಂಡೋಮೆಟ್ರಿಯೋಸಿಸ್. ಈ ಎಂಡೋಮೆಟ್ರಿಯೋಸಿಸ್ ಬಗ್ಗೆ ನಾನೊಂದು ಡಿಟೇಲ್ಡ್ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಬಟ್ ನೆನ್ಪಿಟ್ಕೊಳ್ಳಿ, ಎಂಡೋಮೆಟ್ರಿಯೋಸಿಸ್ ಅಂದರೆ ಏನು? ಈ ಗರ್ಭಕೋಶದ ಒಳಗೋಡೆ ಎಂಡೋಮೆಟ್ರಿಯಂ ಏನಿರುತ್ತೆ, ಈ ಗರ್ಭಕೋಶವನ್ನ ಬಿಟ್ಟು ಬೇರೆ ಜಾಗದಲ್ಲೆಲ್ಲ ಹೋಗಿ ಕುತ್ಕೊಳ್ಳುತ್ತೆ. ಅದು ಅಂಡಾಶಯದಲ್ಲಿರ್ಬೋದು, ಈ ಥರ ಫೆಲೋಪಿಯನ್ ಟ್ಯೂಬ್ಸಲ್ಲಿರ್ಬೋದು, ನಿಮ್ಮ ಅಬ್ಡಾಮಿನಲ್ ಕ್ಯಾವಿಟಿಯಲ್ಲಿರ್ಬೋದು. ಸೊ ಹೀಗೆ ಇದ್ದಂತಹ ಈ ಒಳಗೋಡೆ ನಿಮ್ಮ ಈ ಫೆಲೋಪಿಯನ್ ಟ್ಯೂಬ್ಸ್ ಒಳಗಡೆ ಹೋಗಿ ಕೂತ್ಕೊಂಡ್ರೆ ಅದು ಅಲ್ಲಿ ಬ್ಲಾಕೇಜನ್ನು ಉಂಟು ಮಾಡಬಹುದು. ಆ್ಯಂಡ್ ಇದರಿಂದ ಸಹ ನಿಮಗೆ ಕಾಂಪ್ಲಿಕೇಶನ್ಸ್ ಅಥವಾ ಪ್ರಾಬ್ಲಮ್ಸ್ ಬರ್ತಾ ಇರ್ಬೋದು. ಸೊ ಎಂಡೋಮೆಟ್ರಿಯೋಸಿಸ್ ಸಹ one of the reason for tubal blockage. ಮೂರನೇ ಕಂಡೀಷನ್ ಅಂತ ಹೇಳಿದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದರೆ ಏನು? ಈ ಗರ್ಭ ಏನು ನಿಂತಿರತ್ತೆ ಅದು ಆ್ಯಕ್ಚುಲಿ ಎಲ್ಲಿ ನಿಂತ್ಕೊಳ್ಬೇಕು? ನಿಮ್ಮ ಗರ್ಭಕೋಶದ ಒಳಗಡೆ, ಯೂಟ್ರಸ್ ಒಳಗಡೆ. ಬಟ್ ಈ ಎಕ್ಟೋಪಿಕ್ ಒಳಗೆ ಏನಾಗ್ಬಿಡತ್ತೆ, ಗರ್ಭಕೋಶವನ್ನ ಬಿಟ್ಟು ಅದು ಬೇರೆ ಕಡೆ ಹೋಗಿ ಕೂತ್ಕೊಳ್ಳುತ್ತೆ. ಅದು ನಿಮ್ಮ ಈ ಫೆಲೋಪಿಯನ್ ಟ್ಯೂಬ್ಸಲ್ಲಿ ಹೋಗಿ ಕೂತ್ಕೊಳ್ಬೋದು, ಅಂಡಾಶಯದಲ್ಲೆಲ್ಲ ಹೋಗಿ ಕೂತ್ಕೊಳ್ಬೋದು. ಸಪೋಸ್ ಅದೇನಾದರೂ ನಿಮ್ಮ ಈ ಫೆಲೋಪಿಯನ್ ಟ್ಯೂಬ್ಸಲ್ಲಿ ಹೋಗಿ ಕೂತ್ಕೊಳ್ತು ಅಂದಾಗ ಅದು ಆ ಟ್ಯೂಬನ್ನು ಬ್ಲಾಕ್ ಮಾಡ್ಬೋದು. ಸೊ ನಾವು ಅದನ್ನು ತೆಗಿಬೇಕಾಗತ್ತೆ. ಕೆಲವೊಂದು ಸಲ ಅದು ರಪ್ಚರ್, ಅಲ್ಲೇ ಒಡೆದು ಹೋಗ್ಬಿಡುತ್ತೆ. ಆ್ಯಂಡ್ ಇಡೀ ಇಡೀ ಟ್ಯೂಬನ್ನೇ ನಾವು ಸರ್ಜರಿ ಮಾಡಿಕೊಂಡು ತೆಗಿಬೇಕಾಗತ್ತೆ. ಆ ಮಹಿಳೆಗೆ ಒಂದೇ ಟ್ಯೂಬನ್ನು ನಾವು ಇಟ್ಟಿರಬೇಕಾಗತ್ತೆ. ಎಮರ್ಜೆನ್ಸಿ ಸರ್ಜರಿ ಇದು. ಸೊ ಈ ಫೆಲೋಪಿಯನ್ ಟ್ಯೂಬ್ ಬ್ಲಾಕೇಜಿಗೆ ಇನ್ನೊಂದು ಕಾರಣ ಅಂತ ಹೇಳಿದರೆ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಇನ್ನೊಂದು ಕಾರಣ ಈ ಟ್ಯೂಬ್ ಬ್ಲಾಕ್ ಆಗಲಿಕ್ಕೆ ಅಂತ ಹೇಳಿದರೆ ಟ್ಯೂಬಲ್ ಲೈಗೇಷನ್ ಅಥವಾ ಈ ಟ್ಯೂಬೆಕ್ಟಮಿ. ಈಗ ಮಕ್ಕಳ ಆಗಬಾರ್ದಂತ ಕೆಲವೊಮ್ಮೆ ಮಹಿಳೆಯರು ಈ ಟ್ಯೂಬನ್ನು ಬ್ಲಾಕ್ ಮಾಡುವಂಥ ಸರ್ಜರಿ, ಈ ಆಪರೇಷನ್ ಅನ್ನ ಮಾಡ್ಕೊಳ್ತಾ ಇರ್ತಾರೆ. ಟ್ಯೂಬೆಕ್ಟಮಿ ಅಂತ ನಾವೇನು ಹೇಳ್ತಾ ಇರ್ತೇವೆ. ಸೊ ಇದನ್ನ ನಾವು ಯಾವಾಗ ಮಾಡ್ತೇವೆ, ಆವಾಗ ಏನಾಗುತ್ತೆ, ನಾವು ಆ ಟ್ಯೂಬನ್ನು ಬ್ಲಾಕ್ ಮಾಡ್ತೇವೆ. ಸೊ that ಅಲ್ಲಿಂದ ಶುಕ್ರಾಣು ಎಂಟರ್ ಆಗಬಾರ್ದು, ಆ ಮಹಿಳೆ ಗರ್ಭವತಿ ಆಗಬಾರ್ದು ಅಂತ. ಸೊ ಹೀಗೆ ನಾವು ಟ್ಯೂಬಲ್ ಲೈಗೇಷನ್ ಮಾಡಿದಾಗ, ಈ ಟ್ಯೂಬೆಕ್ಟಮಿಯನ್ನು ಮಾಡಿದಾಗ ನಮಗೆ ಈ ಥರ ಟ್ಯೂಬ್ ಬ್ಲಾಕ್ ಆಗ್ಬೋದು. ಇದೊಂದೇ ಸರ್ಜರಿ ಅಲ್ಲ, ಕೆಲವೊಮ್ಮೆ ಏನಾಗುತ್ತೆ, ಈ ಎಂಡೋಮೆಟ್ರಿಯೋಸಿಸ್ ಸರ್ಜರಿ ಅಥವಾ ಬೇರೆ ಯಾವುದೋ ಒಂದು ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೂ ಸಹ ಕೆಲವೊಬ್ಬರಿಗೆ ಟ್ಯೂಬ್ ಡ್ಯಾಮೇಜ್ ಆಗ್ಬೋದು. ಆ್ಯಂಡ್ ಅದರಿಂದ ಸಹ ಅಲ್ಲಿ ಉರಿಯೂತವಾಗಿ, ಎಡೇಷನ್ಸ್ ಆಗಿ, ಸ್ಕಾರ್ ಆಗಿ ಟ್ಯೂಬ್ ಬ್ಲಾಕ್ ಆಗುವಂಥ ಚಾನ್ಸಸ್ ಇರ್ತವೆ. ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ನನಗೆ ಹೇಗೆ ಗೊತ್ತಾಗತ್ತೆ, ನನಗೆ ಏನು ಲಕ್ಷಣ ಬರುತ್ತೆ?
ಬಹಳಷ್ಟು ಜನ ಮಹಿಳೆಯರಿಗೆ ಟ್ಯೂಬ್ ಬ್ಲಾಕ್ ಆದಾಗ ಏನೂ ಲಕ್ಷಣ ಇರೋದಿಲ್ಲ. ಅವರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ, ಪ್ರೆಗ್ನೆನ್ಸಿ ಆಗೋದಿಲ್ಲ. ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಯಾವಾಗ ಟೆಸ್ಟ್ ಮಾಡ್ತಾರೆ ಆವಾಗಲೇ ಅವ್ರಿಗೆ ಗೊತ್ತಾಗತ್ತೆ ಇವರಿಗೆ ಒಂದು ಟ್ಯೂಬ್ ಬ್ಲಾಕ್ ಆಗಿದೆ ಅಥವಾ ಎರಡು ಟ್ಯೂಬ್ ಬ್ಲಾಕ್ ಆಗಿದೆ ಅಂತ. ಬಹಳಷ್ಟು ಜನರಿಗೆ ಏನೂ ಲಕ್ಷಣ ಇರೋದಿಲ್ಲ, ಅವರು ಪ್ರೆಸೆಂಟ್ ಮಾಡ್ಬೋದು ಈ ಬಂಜೆತನದಿಂದ ಅಥವಾ ಇನ್ಫರ್ಟಿಲಿಟಿಯಿಂದ. ಸಪೋಸ್ ನಿಮಗೆ ಎಂಡೋಮೆಟ್ರಿಯೋಸಿಸ್ ಇಂದ ಟ್ಯೂಬ್ ಬ್ಲಾಕೇಜ್ ಆಗಿದೆ ಅಂದಾಗ ನಿಮಗೆ ಎಂಡೋಮೆಟ್ರಿಯೋಸಿಸ್ಸಿನ ಲಕ್ಷಣ ಇರುತ್ತೆ, ಬಹಳ ಪೇನ್ಫುಲ್ ಇರುತ್ತೆ ನಿಮ್ಮ ಪೀರಿಯಡ್ಸು, ಹೆವಿ ಪೀರಿಯಡ್ಸ್ ಇರುತ್ತೆ, ಬಹಳ ಹೊಟ್ಟೆ ನೋವು ಬರ್ತಾ ಇರುತ್ತೆ ನಿಮಗೆ. ಸೊ ಇವೆಲ್ಲ ಎಂಡೋಮೆಟ್ರಿಯೋಸಿಸ್ ಇದ್ದಾಗ ಆಗ್ತಾ ಇರುತ್ತೆ. ಈಗ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸಿಂದ ನಿಮ್ಗೆ ಈಗ ಆಗ್ತಾ ಇದೆ ಅಂದಾಗ ಏನಾಗುತ್ತೆ, ನಿಮಗೆ ಈ ಶ್ರೋಣಿಯ ಉರಿಯೂತದಿಂದ ಬಹಳ ನಿಮಗೆ ಡಿಸ್ಚಾರ್ಜ್ ಹೋಗ್ತಾ ಇರುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ, ನಿಮಗೆ ವೈಟ್ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ಬ್ಯಾಕ್ ಪೇನ್ ಬರ್ತಾ ಇರ್ಬೋದು. ಲಕ್ಷಣಗಳು ಡಿಪೆಂಡ್ ಆಗ್ತವೆ ಯಾವ ಕಾಸಿಂದ ನಿಮ್ಮ TUBAL BLOCKAGE ಆಗಿದೆ. ಬಟ್ ಬಹಳಷ್ಟು ಜನ ಮಹಿಳೆಯರಿಗೆ ಯಾವುದೇ ಲಕ್ಷಣಗಳಿರೋದಿಲ್ಲ, ಅವರಿಗೆ ಜಸ್ಟ್ ಅವರಿಗೆ ಪ್ರೆಗ್ನೆನ್ಸಿ ಆಗಕ್ಕೇನೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆ್ಯಂಡ್ ನಾವು ಯಾವಾಗ ಇನ್ವೆಸ್ಟಿಗೇಟ್ ಮಾಡ್ತೇವೆ ಆವಾಗಲೇ ಗೊತ್ತಾಗತ್ತೆ ಈ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ. ಕೆಲವೊಮ್ಮೆ ಈ ಮಹಿಳೆಯ ಟ್ಯೂಬ್ಸ್ ಏನಾಗಿರುತ್ತೆ ತುಂಬಾ ದೊಡ್ಡದಾಗ್ಬಿಡುತ್ತೆ, ಅದನ್ನ ನಾವು ಹೈಡ್ರೋಸ್ಯಾಲ್ಫಿಂಗ್ಸ್ ಅಂತ ಹೇಳ್ತೇವೆ. ಹೈಡ್ರೋ ಅಂದ್ರೆ ನೀರು, ಅಷ್ಟು ನೀರು ತುಂಬಿಕೊಂಡಾಗೆ ತುಂಬಾ ಊದ್ಕೊಂಡ್ಬಿಡತ್ತೆ. ಆ ಟೈಮಲ್ಲಿ ಸಹ ಈ ಮಹಿಳೆಗೆ ಹೊಟ್ಟೆ, ಕೆಳ ಹೊಟ್ಟೆ ನೋವು ಮತ್ತೆ ಜಾಸ್ತಿ ಈ ಯೋನಿಯಿಂದ ಡಿಸ್ಚಾರ್ಜ್ ಆಗೋದನ್ನ ನಾವು ನೋಡ್ತಾ ಇರ್ತೇವೆ. ಸೊ ಈ ಥರ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ನಮಗೆ ಹೇಗೆ ಗೊತ್ತಾಗತ್ತೆ, ನಮಗೆ ಏನು ಟೆಸ್ಟ್ ಮಾಡಬೇಕು? ಸೊ ಈ ಟ್ಯೂಬ್ ಬ್ಲಾಕೇಜ್ ಆಗಿದೆ ಅಂತ ನೋಡೋಕ್ಕೆ ಡಾಕ್ಟರ್ ಕೆಲವೊಂದು ಟೆಸ್ಟನ್ನು ಮಾಡ್ತಾರೆ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದರೆ HSG, ಹಿಸ್ಟ್ರೋಸಾಲ್ಫಿಂಗೋಗ್ರಾಮ್. ಈ ಹಿಸ್ಟ್ರೋಸ್ಯಾಲ್ಫಿಂಗೋಗ್ರಾಮ್ ಬಗ್ಗೆ ನಾನೊಂದು ಸಪ್ರೇಟ್ ಒಂದು ವಿಡಿಯೋನ ಮಾಡ್ತೇನೆ. ಇದನ್ನು ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಪ್ರೊಸೀಜರ್ ಏನಿರುತ್ತೆ, ಬಿಫೋರ್ ಏನು ಕಾಳಜಿ ತೊಗೊಳ್ಬೇಕು, ಆಫ್ಟರ್ ಏನು ಕಾಳಜಿ ತೊಗೊಳ್ಬೇಕು ಅಂತ. Because most commonly ಮಾಡುವಂಥ ಒಂದು ಪರೀಕ್ಷೆ ಇದು. ಎಸ್ಪೆಷಲಿ ಯಾರಿಗೆ ಈ ಮಕ್ಕಳನ್ನು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ ಅಂಥವರಲ್ಲಿ ನಾವು ಈ ಟೆಸ್ಟನ್ನು ಮಾಡೇ ಮಾಡ್ತೇವೆ. ಬಟ್ ನೆನ್ಪಿಟ್ಕೊಳ್ಳಿ, ಈ HSG test ಏನಿರುತ್ತೆ ಇದು ಈ ಮಹಿಳೆಗೆ ಟ್ಯೂಬ್ ಏನಾದರೂ ಬ್ಲಾಕ್ ಆಗಿದೆಯಾ ಅಂತ ಪತ್ತೆ ಹಚ್ಚಲಿಕ್ಕೆ ಮಾಡುವಂತಹ ಟೆಸ್ಟ್. ಹಿಸ್ಟ್ರೋ ಅಂದರೆ ಗರ್ಭಕೋಶ, ಸಾಲ್ಫಿಂಗೋ ಅಂದರೆ ನಿಮ್ಮ ಈ ಫೆಲೋಪಿಯನ್ ಟ್ಯೂಬ್ಸ್, ಆ್ಯಂಡ್ ಗ್ರಾಫಿ ಅಂದರೆ ಒಂದು ಎಕ್ಸ್ರೇ ಪ್ರೊಸೀಜರ್ ಎಲ್ಲಿ ನಾವು ನಿಮ್ಮ ಗರ್ಭಕೋಶ ಮತ್ತು ನಿಮ್ಮ ಈ ಫೆಲೋಪಿಯನ್ ಟ್ಯೂಬ್ಸನ್ನು ಎಕ್ಸ್ರೇ ಮುಖಾಂತರ ನೋಡ್ತಾ ಇರ್ತೇವೆ. ಸೊ ಇದರಲ್ಲಿ ಏನಾದರೂ ಬ್ಲಾಕ್ ಇತ್ತು, ಟ್ಯೂಬಲ್ಲಿ ಬ್ಲಾಕ್ ಇತ್ತು ಅಂದಾಗ ನಾವು ಯಾವ ಈ ಕೆಮಿಕಲ್ ಅಥವಾ ಡೈ ಏನನ್ನ ಹಾಕ್ತಾ ಇರ್ತೇವೆ ಗರ್ಭಕೋಶದ ಒಳಗಡೆ, ಬ್ಲಾಕ್ ಇತ್ತು ಅಂದರೆ ಅದಕ್ಕೆ ಹೊರಗೆ ಬರೋಕ್ಕೆ ಆಗ್ತಾ ಇರೋದಿಲ್ಲ, ಅದು ಅಲ್ಲೇ ನಿಂತು ಬಿಡುತ್ತೆ. ಆ್ಯಂಡ್ ನಮಗೆ ಆ ಡೈ ಏನಿದೆ, ಆ ಕೆಮಿಕಲ್ ಏನಿದೆ ಹಾಕಿರ್ತಾರೆ, ಅದು ಹೊರಗೆ ಬರದೇ ಇರೋದು ಕಾಣ್ತಾ ಇರುತ್ತೆ. ಆ್ಯಂಡ್ ನಮಗೆ ಆವಾಗ ಗೊತ್ತಾಗತ್ತೆ ಇಲ್ಲಿ TUBAL BLOCKAGE ಇದೆ ಅಂತ. ಈಗ ಯಾವ ಕಾರಣದಿಂದ TUBAL BLOCKAGE ಆಗಿದೆ ಅದನ್ನ ನಾವು ಪತ್ತೆ ಹಚ್ಚಬೇಕಾಗತ್ತೆ. ಬಟ್ ಇದೇನು ಹೇಳುತ್ತೆ ನಮಗೆ, ಹೌದು ಒಂದು ಬ್ಲಾಕ್ ಆಗಿದೆ, ಒಂದೇ ಟ್ಯೂಬ್ ಬ್ಲಾಕ್ ಆಗಿದೆ, ಎರಡೂ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಗೊತ್ತಾಗ್ತಾ ಇರುತ್ತೆ. ಸೊ HSG ಒಂದು ಕಾಮನೆಸ್ಟ್ ಟೆಸ್ಟ್ ಯಾವುದು ನಾವು ಮಾಡ್ತೇವೆ ನಿಮ್ಮ ಈ ಟ್ಯೂಬಲ್ ಬ್ಲಾಕೇಜನ್ನು ನೋಡಲಿಕ್ಕೆ. ಎಸ್, ನಿಮ್ಮ ಎಂಡೋಮೆಟ್ರಿಯೋಸಿಸ್ಗೆ ನಾವು ಅಲ್ಟ್ರಾಸೌಂಡನ್ನು ಮಾಡ್ತಾ ಇರ್ತೇವೆ, ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸಸ್ಸಿಗೆ ನಾವು ನಿಮ್ಮ ಈ ಡಿಸ್ಚಾರ್ಜಿನ ಟೆಸ್ಟನ್ನು ಮಾಡ್ಬೋದು, STD ಟೆಸ್ಟಿಂಗನ್ನು ಮಾಡ್ಬೋದು. ಸೊ ಇವೆಲ್ಲ ಕೆಲವೊಂದು ಟೆಸ್ಟ್ ಯಾವುದು ನಮಗೆ ಹೇಳುತ್ತೆ ನಿಮಗೆ TUBAL BLOCKAGE ಇರಬಹುದು ಅಂತ. ಸೊ ಸಪೋಸ್ ಈಗ ನಿಮಗೆ ಟ್ಯೂಬ್ ಬ್ಲಾಕ್ ಇದೆ ಅಂತ ಗೊತ್ತಾದಾಗ ನಾವು ನೆಕ್ಸ್ಟ್ ಹೇಗೆ ಮುಂದುವರಿಯೋದು? ಸೊ TUBAL BLOCK ಇದೆ ಅಂತ ಗೊತ್ತಾದಾಗ ನಾವು ಈ ಟ್ಯೂಬಲ್ ಬ್ಲಾಕನ್ನು ರಿವರ್ಸ್ ಮಾಡಬೇಕಾಗತ್ತೆ. ಸಪೋಸ್ ನಿಮಗೆ ಪ್ರೆಗ್ನೆನ್ಸಿ ಎಕ್ಸೆಟ್ರಾ ಆಗಬೇಕು ಅಂದಾಗ, ಅದು ಸಪೋಸ್ ಇನ್ಫೆಕ್ಷನ್ನಿಂದ ಆಯಿತು, ಅಲ್ಲಿ ಬಹಳಷ್ಟು ಉರಿಯೂತ ಆಗಿದೆ ಅಂದರೆ ನಾವು ಆ್ಯಂಟಿಬಯೋಟಿಕ್ ಕೋರ್ಸ್ ಕೊಡ್ತೇವೆ, ನೋಡ್ತೇವೆ ಹೇಗೆ ಪೇಷಂಟ್ ರೆಸ್ಪಾಂಡ್ ಆಗ್ತಾ ಇದೆ ಅಂತ. ಸಪೋಸ್ ಅದು ಸ್ಕಾರಿಂದ ಎಡೇಷನ್ಸ್ ಎಕ್ಸೆಟ್ರಾ ಆಗಿದೆ ಅಂದಾಗ ನಾವು ಅಲ್ಲಿ ಕ್ಯಾನುಲೇಷನನ್ನು ಮಾಡಬೇಕಾಗತ್ತೆ. ಕೆಲವೊಮ್ಮೆ ನಿಮಗೆ ಟ್ಯೂಬಲ್ ಸರ್ಜರಿ ಆಗಿ ಹೋಗ್ಬಿಟ್ಟಿದೆ ಆ್ಯಂಡ್ ಈಗ ನಿಮಗೆ ಮತ್ತೆ ಮಕ್ಕಳು ಮಾಡ್ಕೊಳ್ಬೇಕು ಅಂದಾಗ ನಾವು ಈ ಲೈಗೇಷನನ್ನು ರಿವರ್ಸ್ ಮಾಡಬೇಕಾಗಿ ಬರಬಹುದು. ಸೊ ಇವೆಲ್ಲ ಕೆಲವೊಂದು ಮೆಥಡ್ಸಿಂದ ನಾವು ಟ್ರೈ ಮಾಡಬಹುದು ನಿಮ್ಮ ಟ್ಯೂಬನ್ನು ರೀಕ್ಯಾನುಲೇಟ್ ಮಾಡಲಿಕ್ಕೆ. ಬಟ್ ಸಪೋಸ್ ನಾವು ಇವೆಲ್ಲ ಮಾಡಿದ್ರೂ ನಿಮಗೆ ನಿಮ್ಮ ಟ್ಯೂಬ್ ರೀಕ್ಯಾನುಲೇಷನ್ ಆಗಲಿಲ್ಲ ಅಂದಾಗ ಲಾಸ್ಟಿಗೆ ಇರುವಂಥ ಆಪ್ಷನ್ ಏನಿರುತ್ತೆ, IVF. ಯಾಕಂದರೆ IVF ಅಲ್ಲಿ ನಾವೇನು ಮಾಡ್ತೀವಿ, ನಿಮ್ಮ ಈ ಅಂಡಾಣುವನ್ನು ಮತ್ತು ಈ ಶುಕ್ರಾಣುವನ್ನು ಕೂಡಿಸಿ ಒಂದು ಎಂಬ್ರಿಯೋ ಮಾಡಿ ನಾವೇ ಡೈರೆಕ್ಟ್ಲಿ ಪ್ಲೇಸ್ ಮಾಡ್ತಾ ಇರ್ತೇವೆ. ಸೊ ಇದರಲ್ಲಿ ಶುಕ್ರಾಣು ನಿಮ್ಮ ಫೆಲೋಪಿಯನ್ ಟ್ಯೂಬಿಂದ ನಡ್ಕೊಂಡು ಬರಬೇಕನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ನಾವಾಗೇ ಪ್ಲೇಸ್ ಮಾಡಿರೋದ್ರಿಂದ, ಎಂಬ್ರಿಯೋನ ನಾವೇ ಡೈರೆಕ್ಟ್ಲಿ ಅಲ್ಲಿಂದ ಹಾಕಿರೋದ್ರಿಂದ ಪ್ರೆಗ್ನೆನ್ಸಿಯ ಚಾನ್ಸಸ್ ಇರ್ತವೆ. ಸೊ ಬೇಸಿಕಲಿ ಯಾವ ಕಾರಣದಿಂದ ನಿಮಗೆ ಈ ಟ್ಯೂಬ್ ಬ್ಲಾಕ್ ಆಗಿದೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಎಂಡೋಮೆಟ್ರಿಯೋಸಿಸ್ಸಿಗೆ ಹಾರ್ಮೋನಲ್ ಔಷಧಿ ಇರ್ಬೋದು, ಕಾಟ್ರಿ ಇರಬಹುದು ಅಥವಾ ಸರ್ಜರಿ ಇರ್ಬೋದು, ಇದನ್ನು ನಾವು ಮಾಡಬೇಕಾಗತ್ತೆ. PID ಶ್ರೋಣಿಯ ಉರಿಯೂತದ ರೋಗ ಇದ್ದಾಗ ನಾವು ನಿಮಗೆ ಆ್ಯಂಟಿಬಯೋಟಿಕ್ಸನ್ನು ಕೊಡಬೇಕಾಗತ್ತೆ. ಟ್ಯೂಬಲ್ ಲೈಗೇಷನ್ ಆದಾಗ, ಟ್ಯೂಬೆಕ್ಟಮಿ ಆದಾಗ ಅದಕ್ಕೆ ಸರ್ಜರಿ ಮಾಡಬೇಕಾಗತ್ತೆ. ಹೈಡ್ರೋಸ್ಯಾಲ್ಫಿಂಗ್ಸ್ ಇದ್ದಾಗ ನಾವು ಆ ನೀರನ್ನು ತೆಗಿಬೇಕಾಗತ್ತೆ, ಆ ಉರಿಯೂತವನ್ನು ಕಡಿಮೆ ಮಾಡಬೇಕಾಗತ್ತೆ. ಸೊ ಇವೆಲ್ಲ ಮಾಡೋದ್ರಿಂದ ಟ್ಯೂಬನ್ನು ನಾವು ರೀಕೆನಲೈಸ್ ಮಾಡಲಿಕ್ಕೆ ಹೆಲ್ಪ್ ಮಾಡಬಹುದು.
ಒಂದು ಟ್ಯೂಬಲ್ ಲೈಗೇಷನ್ ಸರ್ಜರಿ. ಈ ಟ್ಯೂಬಲ್ ಲೈಗೇಷನ್ ಅಥವಾ ಈ ಟ್ಯೂಬೆಕ್ಟಮಿ ಅಂತ ಏನ್ ಹೇಳ್ತಾ ಇರ್ತೇವೆ, ಕರೆಂಟ್ ಆಪರೇಷನ್ ಮಾಡ್ಕೊಂಡ್ವಿ ಅಂತ ಮಹಿಳೆಯರು ಏನ್ ಹೇಳ್ತಾರೆ, ಮಕ್ಕಳ ಆಗ್ಬಾರ್ದು ಅಂತ. ಸೊ ಅವಾಗ ಏನ್ ಮಾಡ್ತೇವೆ ನಾವು, ಈ ತರದ ಈ ಟ್ಯೂಬ್ ಏನಿರುತ್ತೆ ಇದನ್ನ ಕಟ್ಬಿಡ್ತೇವೆ. ಸೊ ಈ ಟ್ಯೂಬ್ ಅನ್ನ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಇದನ್ನ ಬ್ಯಾಂಡ್ ಮಾಡಲಾಗತ್ತೆ ಅಥವಾ ಕ್ಲಿಪ್ ಮಾಡಲಾಗತ್ತೆ ಅಂಡ್ ಇದನ್ನ ಕಟ್ ಮಾಡ್ಬಿಡ್ತೇವೆ. ಸೊ ಕಟ್ ಮಾಡಿದ ತಕ್ಷಣ ಏನಾಗತ್ತೆ, ಇವು ಆನ್ ಇಟ್ಸ್ ಓನ್ ಇವು ಹೀಲ್ ಆಗ್ತವೆ. ಸೊ ಇದನ್ನ ಹೀಗ್ ಮಾಡೋದ್ರಿಂದ ಏನಾಗತ್ತೆ, ಈ ಶುಕ್ರಾಣು ಎಲ್ಲ ಹೋದಾಗ ಒಂದ್ ಕಡೆಯಿಂದ ಅದಕ್ಕೆ ಇನ್ನೊಂದ್ ಕಡೆ ಹೋಗಕ್ ಆಗ್ತಾನೆ ಇರೋದಿಲ್ಲ, ಯಾಕಂದ್ರೆ ಇಲ್ಲಿ ಬ್ಲಾಕೇಜ್ ಇರತ್ತೆ. ಸೊ ಹಾಗೆ ಅದು ಮಕ್ಕಳನ್ನ ಮಾಡ್ಕೊಳ್ಳೋದನ್ನ ತಡಿತಾ ಇರತ್ತೆ. ಸೊ ಈ ಗರ್ಭ ನಿರೋಧಕ ಶಸ್ತ್ರಚಿಕಿತ್ಸೆ ಹೆಣ್ಮಕ್ಳಲ್ಲಿ ನಾವ್ ಏನ್ ಮಾಡ್ತೇವೆ, ಈ ರೀತಿ ಈ ಟ್ಯೂಬ್ ಅನ್ನ ನಾವು ಬ್ಲಾಕ್ ಮಾಡ್ಬಿಡ್ತೇವೆ. ಕೆಲವೊಮ್ಮೆ ಏನಾಗತ್ತೆ, ಬಹಳ ಉರಿಯೂತ ಆಗ್ಬಿಡತ್ತೆ ಅಂಡ್ ಈ ಫೆಲೋಪಿಯನ್ ಟ್ಯೂಬ್ಸ್ ಏನಿರ್ತವೆ ತುಂಬಾನೇ ಊದ್ಕೊಂಡ್ಬಿಡ್ತವೆ, ಇಲ್ಲಿ ನೀರು ತುಂಬದಂಗ ಆಗ್ಬಿಡತ್ತೆ. ಇದನ್ನ ನಾವು ಹೈಡ್ರೋಸ್ಯಾಲ್ಫಿಂಗ್ಸ್ ಅಂತೀವಿ. ಹೈಡ್ರೋ ಅಂದ್ರೆ ನೀರು ತುಂಬಿದ ಹಾಗೆ ಇರುವಂತಹ ಈ ಟ್ಯೂಬ್ ಸ್ಯಾಲ್ಫಿಂಗ್ಸ್ ಅಷ್ಟು ದೊಡ್ಡದಾಗಿ ಅಷ್ಟು ಉರಿಯೂತ ಇಲ್ಲಿ ಕಾಣ್ತಾ ಇರತ್ತೆ. ಈ ಹೈಡ್ರೋಸ್ಯಾಲ್ಫಿಂಗ್ಸ್ ಇದ್ದಾಗ ನಾವ್ ಹೇಗ್ ಟ್ರೀಟ್ ಮಾಡ್ಬೋದು, ಒಂದು ನಾವು ಈ ಎರಡು ಟ್ಯೂಬ್ಸ್ ಅನ್ನ ತೆಗಿಬೇಕಾಗ್ ಬರ್ಬೋದು, ಅಥವಾ ಯಾವ ಟ್ಯೂಬ್ ಅಲ್ಲಿ ಹೈಡ್ರೋಸ್ಯಾಲ್ಫಿಂಗ್ಸ್ ಇದೆ ಅದನ್ನ ತೆಗಿಬೇಕಾಗ್ ಬರ್ಬೋದು. ಇಲ್ಲ ನಾವು ಸ್ಯಾಲ್ಫಿಂಗೋಸ್ಟೋಮಿ ಅಂದ್ರೆ ಅಲ್ಲಿನ ಒಂದು ಅಲ್ಲಿ ಓಪನಿಂಗ್ ಅನ್ನ ಮಾಡಿ ಆ ನೀರು ಎಕ್ಸೆಟ್ರಾ ಅನ್ನ ನಾವು ಕ್ಲಿಯರ್ ಮಾಡ್ಬೇಕಾಗ್ ಬರ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು ಸ್ಯಾಲ್ಫಿಂಜೆಕ್ಟಮಿ, ಇಲ್ಲಿ ಈ ಟ್ಯೂಬ್ಸ್ ಅನ್ನ ತೆಗೆದು ಬಿಟ್ಟಿದ್ದಾರೆ ಅಂಡ್ ಇಲ್ಲಿ ಸ್ಯಾಲ್ಫಿಂಗೋಸ್ಟೋಮಿ, ಇಲ್ಲಿಂದ ಒಂದು ಕಟ್ಟನ್ನ ಮಾಡಿ ಒಳಗಡೆ ಇರುವಂತ ನೀರು ಎಕ್ಸೆಟ್ರಾ ತೆಗೆದು ಆ ಟ್ಯೂಬ್ ಅನ್ನ ಅವರು ಬ್ಲಾಕೇಜ್ ಅನ್ನ ಕ್ಲಿಯರ್ ಮಾಡ್ತಾ ಇರ್ತಾರೆ. ಟ್ಯೂಬಲ್ ಕ್ಯಾನುಲೇಷನ್. ಟ್ಯೂಬಲ್ ಕ್ಯಾನುಲೇಷನ್ ಅಂತ ಹೇಳಿದ್ರೆ, ಈಗ ಸಪೋಸ್ ಈ ಗರ್ಭಕೋಶದ ಹತ್ರವೇ ಏನಾದ್ರೂ ಬ್ಲಾಕೇಜ್ ಇತ್ತು ಅಂದಾಗ ಡಾಕ್ಟರ್ಸ್ ಏನ್ ಮಾಡ್ತಾರೆ, ಇಲ್ಲಿ ಒಂದು ಕ್ಯಾನುಲಾ ಅನ್ನ ಹಾಕ್ತಾ ಇರ್ತಾರೆ ನಿಮ್ಮ ಗರ್ಭಕೋಶದ ಒಳಗಡೆ ಒಂದು ಗೈಡೆಡ್ ಕ್ಯಾಥೆಟರ್ ಅನ್ನ ಹಾಕಿ ಅಂಡ್ ಈ ಬ್ಲಾಕೇಜ್ ಅನ್ನ ತೆಗಿಲಿಕ್ಕೆ ಅವರು ಟ್ರೈ ಮಾಡ್ತಾ ಇರ್ತಾರೆ. ಸೊ ಇದನ್ನ ನಾವು ಟ್ಯೂಬಲ್ ಕ್ಯಾನುಲೇಷನ್ ಅಂತ ಹೇಳ್ತಾ ಇರ್ತೇವೆ. ಇದು ಟ್ಯೂಬಲ್ ಲೈಗೇಷನ್ ರಿವರ್ಸಲ್. ಸಪೋಸ್ ನಾನು ಹೇಳಿದೆ, ಕೆಲವೊಮ್ಮೆ ಮಹಿಳೆಯರಿಗೆ ಒಂದ್ಸಲ ಈ ಟ್ಯೂಬೆಕ್ಟಮಿ ಆದ ನಂತರ, ಅಂದ್ರೆ ಮಕ್ಕಳ ಆಗ್ಬಾರ್ದು ಅನ್ನುವಂಥ ಶಸ್ತ್ರಚಿಕಿತ್ಸೆ ಮಾಡಿದ ನಂತರ ಕೆಲವೊಂದು ಕಾರಣದಿಂದ ಅವರಿಗೆ ಮತ್ತೆ ಅದನ್ನ ರಿವರ್ಸ್ ಮಾಡ್ಬೇಕಾಗಿ ಬರುತ್ತೆ. ಸೊ ಆವಾಗ ನಾವೇನ್ ಮಾಡ್ತೇವೆ, ಇಲ್ಲಿ ಕಟ್ಟಿದಂತಹ ಎರಡು ಎಂಡ್ ಯಾವ್ದು ಬ್ಲಾಕ್ ಆಗಿರುತ್ತೆ ಅವನ್ನೆರಡು ಕೂಡಿ ಹೊಲಿಲಿಕ್ಕೆ ಟ್ರೈ ಮಾಡ್ತೇವೆ, ಸೊ that ಅವು ರೀಕೆನಲೈಸ್ ಆಗ್ಲಿ ಅಂತ. ಸೊ ಇದನ್ನ ನಾವು ಟ್ಯೂಬ್ ಲೈಗೇಷನ್ ರಿವರ್ಸಲ್, ರಿವರ್ಸ್ ಮಾಡೋದು, ಈ ಬ್ಲಾಕ್ ಅನ್ನ ರಿವರ್ಸ್ ಮಾಡುವಂತ ಸರ್ಜರಿ ಅಂತ ಹೇಳ್ತಾ ಇರ್ತೇವೆ. ಸೊ ಇದು ಏನಾಗತ್ತೆ, ಅವರಿಗೆ ಪೇಷಂಟಿಗೆ ರಿಕವರಿ ಆಗಕ್ಕೆ ಒಂದೆರಡು ವಾರ ಬೇಕಾಗತ್ತೆ ಅಂಡ್ ಕ್ರಮೇಣವಾಗಿ ಈ ರಿಕವರಿ ಆಗ್ತಾ ಇರುತ್ತೆ. ಸೊ ನಾನು ಆಲ್ರೆಡಿ ಹೇಳಿದೆ ನಿಮ್ಗೆ, ಸಪೋಸ್ ಪೇಷಂಟಿಗೆ ಇವೆಲ್ಲ ಮಾಡಿದ್ರು ಪೇಷಂಟ್ ರಿಕವರಿ ಆಗ್ತಾ ಇರ್ಲಿಲ್ಲ ಅಂದಾಗ ನಮ್ಮ ಹತ್ರ ಇರುವಂತಹ ಒಂದು ವೆಪನ್ ಅಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್. ಯಾಕೆ ನಮ್ಗೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಹೆಲ್ಪ್ ಆಗತ್ತೆ? ಯಾಕಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಲ್ಲಿ ಈ ಶುಕ್ರಾಣು ತಾನಾಗಿ ಹೋಗಿ ಎಗ್ಗಿನ ಜೊತೆ ಮೀಟ್ ಮಾಡ್ಬೇಕು, ಇವ್ ಯಾವುದೇ ಪ್ರೊಸೆಸ್ ಇರೋದಿಲ್ಲ. ನಾವೇ ಒಂದು ಶುಕ್ರಾಣುವನ್ನ ಹೊರಗಡೆನೆ ಎಗ್ಗಿನ ಜೊತೆ ಮೀಟ್ ಮಾಡಿಸ್ತೇವೆ. ಈ ಮಹಿಳೆಯಿಂದ ಅವಳ ಎಗ್ಗನ್ನ ತೆಗಿತೇವೆ, ಆ ಗಂಡಸಿನಿಂದ ಶುಕ್ರಾಣುವನ್ನ ತೆಗೆದುಕೊಳ್ತೇವೆ, ಹೊರಗಡೆ ಒಂದು ಎಂಬ್ರಿಯೋವನ್ನ ಪ್ರಿಪೇರ್ ಮಾಡ್ತೇವೆ ಅಂಡ್ ಈ ಎಂಬ್ರಿಯೋನ ಡೈರೆಕ್ಟ್ಲಿ ಅವಳ ಈ ಯೂಟ್ರಸ್ ಅಲ್ಲಿ ಇಂಪ್ಲಾಂಟ್ ಮಾಡ್ತಾ ಇರ್ತೇವೆ. ಸೊ ಹೀಗೆ ಮಾಡೋದ್ರಿಂದ ಅವಳಿಗೆ ಈ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಸೊ ಅಲ್ಟಿಮೇಟ್ಲಿ ಎಲ್ಲ ಟ್ರೀಟ್ಮೆಂಟ್ ಫೇಲಿಯರ್ಸ್ ಆದ್ರೂ ನಾವು IVF ಅನ್ನ ಟ್ರೈ ಮಾಡ್ಬೋದು ಇಂಥ ಟ್ಯೂಬಲ್ ಬ್ಲಾಕ್ ಇರುವಂತಹ ಪೇಷಂಟ್ಸ್ ಅಲ್ಲಿ.
ಮುಂದಿನ ವಿಡಿಯೋದಲ್ಲಿ ನಾವು ಈ HSGಯ ಬಗ್ಗೆ ಸಹ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. So that was all about tubal blockage, ಅದಕ್ಕೆ ಕಾರಣಗಳು, ಲಕ್ಷಣಗಳು ಮತ್ತು ಅದರ treatment. Thank you so much for watching the video. Please like, share and subscribe the channel. Thank you.